ಮಡಿಕೇರಿಯ ಜ್ಯೋತಿನಗರದಲ್ಲಿರುವ ಶ್ರೀ ವನ ಚಾಮುಂಡಿ ಸನ್ನಿಧಿಯಲ್ಲಿ ಗುರುವಾರ ರಾತ್ರಿ ಪುತ್ತರಿ ಹಬ್ಬದ ಹಿನ್ನೆಲೆಯಲ್ಲಿ ವಿಶೇಷ ಪೂಜಾದಿ ವಿಧಿಗಳು ನಡೆದವು. ಇದೇ ಸಂದರ್ಭ ವಿಶೇಷ ಭಜನಾ ಕಾರ್ಯಕ್ರಮವೂ ನಡೆಯಿತು. ಶ್ರೀ ರಾಮಾಂಜನೇಯ ಭಜನಾ ಮಂಡಳಿ ಮತ್ತು ಶ್ರೀ ವನ ಚಾಮುಂಡಿ ಭಜನಾ ಮಂಡಳಿ ಕಾರ್ಯಕರ್ತರು ದೇವರ ಭಜನೆಗಳ ಮೂಲಕ ಚಾಮುಂಡಿಯನ್ನು ಸ್ತುತಿಸಿದರು. ಪುತ್ತರಿ ಹಬ್ಬದ ಹಿನ್ನೆಲೆಯಲ್ಲಿ ಪಟಾಕಿಗಳ ಮೊರೆತದೊಂದಿಗೆ ಗದ್ದೆಯಿಂದ ಕದಿರು ಕೊಯ್ದು ನೆರೆದ ಭಕ್ತರಿಗೆ ವಿತರಿಸಲಾಯಿತು. ಕೊಡಗಿನಲ್ಲಿ ಪುತ್ತರಿ ಆಚರಣೆ ಮತ್ತು ಧಾನ್ಯ ಲಕ್ಷ್ಮಿ ಆರಾಧನೆಯ ಹಿನ್ನೆಲೆಯ ಬಗ್ಗೆ ಯೋಗಪಟು ಕೆಕೆ ಮಹೇಶ್ ಮಾತನಾಡಿದರು.
ಐತಿಹ್ಯದಂತೆ ಕೇರಳ ರಾಜ್ಯದಿಂದ ಆ ಕಾಡು ಮೇಡು ಹತ್ತಿ ಈ ಕಡೆ ಈಶ್ವರ ದೇವರು ಬಂದರು ಅಂತ ಹೇಳಿ ಪ್ರತೀತಿ. ಕಕ್ಕಬೆಯ ಮಲ್ಮ ಕುಂದು ಅಂತಿದೆ, ಆ ಕುಂದಿನ ಮೇಲೆ ಒಂದು ಸ್ಥಾನ ಇದೆ, ದೇವರ ಸ್ಥಾನ ಇದೆ. ಅಲ್ಲಿ ಬಂದು ಆ ಅವರನ್ನ ಇಗ್ಗುತಪ್ಪ ಅಂತ ಹೇಳ್ತಾರೆ ಅಲ್ಲಿಂದ. ಆ ಇಗ್ಗುತಪ್ಪ ಕೊಡಗಿನವರಿಗೆ ಈ ತೆನೆಯನ್ನ ಕೊಟ್ಟರು ಅಂತೇಳಿ. ಅಲ್ಲಿಂದ ಅಲ್ಲಿವರೆಗೆ ಇಲ್ಲಿ ಭತ್ತ ಬೆಳೆಯುವಂಥ ಸಂಪ್ರದಾಯ ಇರಲಿಲ್ಲ ಕೊಡಗಿನಲ್ಲಿ. ಬರೇ ಒಂದು ರೀತಿ ಕಾಡಿನ ಆಹಾರವನ್ನ ಸೇವಿಸ್ತಾ ಇದ್ದಂಥ ಜನಗಳು. ಹಾಗೆ ಆ ಕೇರಳದಿಂದ ಬಂದಂಥ ದೇವರು ನಮಗೆ ಇಲ್ಲಿ ಭತ್ತವನ್ನು ಬೆಳೆಯುವಂತಹ ಈ ಪೈರನ್ನು ಕೊಟ್ಟರು. ಆ ನಂತರ ಪ್ರತಿ ವರ್ಷ ಆ ಗದ್ದೆ ನಾಟಿಯನ್ನು ಮಾಡಿ ಈ ಹುತ್ತರಿ ಸಂದರ್ಭದ ಮುಹೂರ್ತದಲ್ಲಿ ಆ ಅದನ್ನ ಕೊಯ್ಲು ಮಾಡಿ ಮನೆಗೆ ಹೊಸ ಅಕ್ಕಿಯನ್ನು ತರುವಂತಹ ಸಂಪ್ರದಾಯ ಪುರಾಣ ಕಾಲದಿಂದ ಶುರುವಾಗಿದೆ. ಹಾಗೆ ಆ ಪದ್ಧತಿ ನಿರಂತರ ಬೆಳೆದು ಬಂದಿದೆ. ಆ ಅದೇ ರೀತಿ ನಮ್ಮೆಲ್ಲ ಆಚರಣೆಗಳು ಅದಕ್ಕೆ ಪೂರಕವಾಗಿ ಬಹಳ ಪ್ರಮುಖವಾದ, ಅಂದ್ರೆ ಅಕ್ಕಿ ಇಲ್ಲದೆ ನಮಗೆ ಏನೂ ಇಲ್ಲ. ಬೇರೆ ಎಲ್ಲ ವಸ್ತುಗಳನ್ನ ಫ್ಯಾಕ್ಟ್ರಿಲಿ ಮಾಡ್ಬೋದು, ಏನೋ ಕೆಮಿಕಲ್ ಹಾಕಿ ಮಾಡ್ಬೋದು. ಅಕ್ಕಿ ನಮಗೆ ಬಹಳ ಮೂಲವಾದ ಧಾತು ನಮ್ಮ ಶರೀರಕ್ಕೆ. ಸೊ ಆ ಅಕ್ಕಿಯನ್ನು ಬೆಳೆಯುವಂತಹ ಪ್ರಕ್ರಿಯೆ ನಮ್ಮಲ್ಲಿ ಇರಬೇಕು. ಅದು ಈಗ ಆ, ಕಮ್ಮಿ ಆಗ್ತಾ ಇದೆ. ಆದ್ರೆ ಆ ಅಕ್ಕಿ ಇಲ್ಲದೆ ನಮಗೆ ಬೇರೆ ಬೇರೆ ಕಡೆಯಿಂದ ನಮಗೆ ಬರ್ತಾ ಇದೆ ನಮ್ಮ ಹೊಟ್ಟೆಗೆ ಅಗತ್ಯ ಇರುವಂತಹ ಅಕ್ಕಿ. ಆ ಅಕ್ಕಿಯ ಆ ದೇವರು ಆ ಅದನ್ನು ನಮಗೆ ಸದಾ ಕರುಣಿಸಿ ಎಲ್ಲರ ಹೊಟ್ಟೆ ಹಸಿವನ್ನ ತಣಿಸಿ ಎಲ್ರಿಗೂ ಆ ಸುಖವನ್ನ ಕೊಡ್ಲಿ ಅಂತೇಳಿ ಆ ದೇವಿಯಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಜೀರ್ಣೋದ್ಧಾರ ಆಗ್ತಾ ಇರುವಂತಹ ಈ ದೇವಸ್ಥಾನ ಮುಂದಿನ ಮಳೆಗಾಲಕ್ಕೆ ಮೊದಲೇ ನಾವು ಆ ದಿನ ಕೂಡ ಅಂದಾಜು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಪುನಃ ನಾವೆಲ್ಲ ಸೇರುವಂತಹ ಭಾಗ್ಯ ಸಿಗಲಿ. ಆ ಆ ನಿಟ್ಟಿನಲ್ಲಿ ಇನ್ನು ಮೂರು ತಿಂಗಳಲ್ಲಿ ಪೂರ್ಣ ಎಲ್ಲರೂ ಕಾರ್ಯಪ್ರವೃತ್ತರಾಗಿ ಆ ದೇವಿಗೆ ಒಂದು ಸರಿಯಾದ ನೆಲೆಯನ್ನ ಕೊಡುವಂತಹ ಕೆಲ ಕೆಲಸ ನಮ್ಮ ಈ
ಈ ವೇಳೆ ಆರ್ಎಸ್ಎಸ್ ಪ್ರಮುಖರಾದ ಕೆಕೆ ದಿನೇಶ್, ದೇವಾಲಯ ಸಮಿತಿ ಅಧ್ಯಕ್ಷ ಬಾಬು, ಉಪಾಧ್ಯಕ್ಷ ಗೋಪಾಲಕೃಷ್ಣ, ಕಾರ್ಯದರ್ಶಿ ಸುನಿಲ್, ಖಜಾಂಚಿ ಗುರುಪ್ರಸಾದ್ ಮತ್ತಿತರರು ಪಾಲ್ಗೊಂಡಿದ್ದರು.